Hello everyone, welcome back to my channel. ಯಾರೆಲ್ಲ ತೂಕ ಇಳಿಸ್ಕೋಬೇಕು ಅಂತ ಇದ್ದೀರಾ ಅವ್ರಿಗೆ ಇದು ಬೆಸ್ಟ್ ವಿಡಿಯೋ ಅಂತ ಹೇಳ್ಬೋದು. ಒಳ್ಳೆ ರಿಸಲ್ಟ್ ಕೊಡುವಂತಹ ಈ ಡ್ರಿಂಕ್ನ ಕುಡಿಯೋದ್ರಿಂದ ಕೆಲವೇ ಕೆಲವು ದಿನಗಳಲ್ಲಿ ನಿಮ್ಮ ತೂಕ ಕಡಿಮೆ ಆಗುತ್ತೆ. ಅದು ಎಂತಹ ಕಠಿಣ ಕೊಬ್ಬಾಗಿದ್ದರೂ ಬೊಜ್ಜಾಗಿದ್ದರೂ ಬೆಣ್ಣೆಯಂತೆ ಕರಗಿ ಹೋಗುತ್ತೆ. ಅಂತಹ ಒಂದು ಸೂಪರ್ ಡ್ರಿಂಕ್ ಬಗ್ಗೆ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಇದ್ದೀನಿ. ಅದಕ್ಕಿಂತ ಮೊದಲನೇದಾಗಿ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಇದರಿಂದ ನಮ್ಮ ಯಾವುದೇ ವಿಡಿಯೋಗಳನ್ನ ನೀವು ತಕ್ಷಣವೇ ನೋಡಬಹುದು. ಈ ಡ್ರಿಂಕ್ ಅನ್ನ ಕುಡಿಯೋದ್ರಿಂದ ನಮ್ಮ ಹೊಟ್ಟೆ ಸುತ್ತ ತುಂಬಿರುವಂತಹ ಬೊಜ್ಜು, ಕೈಯಲ್ಲಿ ಇರುವಂತಹ ಎಕ್ಸ್ಟ್ರಾ ಕೊಲೆಸ್ಟ್ರಾಲ್ ಮತ್ತು ತೊಡೆಯ ಸಂಧಿಗಳ ಬೊಜ್ಜು ಇವೆಲ್ಲವುಗಳನ್ನ ಕಡಿಮೆ ಮಾಡ್ಕೊಳ್ಬಹುದು. ಇದೆಲ್ಲದರಲ್ಲಿ ಕಠಿಣವಾದಂತಹ ಬೆಳ್ಳಿ ಫ್ಯಾಟ್ ಅನ್ನ ಕೂಡ ಬೆಣ್ಣೆಯಂತೆ ಕರಗಿಸುತ್ತೆ ಈ ಸೂಪರ್ ಡ್ರಿಂಕ್. ತುಂಬಾ ಜನರು ತೂಕವನ್ನ ಕಡಿಮೆ ಮಾಡಿಕೊಳ್ಳಲು ಸಾಕಷ್ಟು ಕಷ್ಟವನ್ನ ಪಡ್ತಾ ಇರ್ತಾರೆ. ಅಷ್ಟೇ ಅಲ್ಲದೆ ತಮ್ಮ ಹೆಚ್ಚಾದ ತೂಕದಿಂದ ಅನಾರೋಗ್ಯದಿಂದ ಕೂಡ ಬಳಲ್ತಾ ಇರ್ತಾರೆ. ತೂಕ ಹೆಚ್ಚಾಗಿರೋದ್ರಿಂದ ಹಲವಾರು ಆರೋಗ್ಯ ಸಮಸ್ಯೆಗಳು ಕೂಡ ಕಾಣಿಸಿಕೊಳ್ಳುತ್ತವೆ. ಈ ಡ್ರಿಂಕ್ನ ತಯಾರು ಮಾಡ್ಕೊಳ್ಳೋದಕ್ಕೆ ಮೊದಲನೇದಾಗಿ ಒಂದು ಪಾತ್ರೆಯಲ್ಲಿ ಒಂದು ಲೋಟದಷ್ಟು ನೀರನ್ನ ತಗೊಳ್ತಾ ಇದ್ದೀನಿ. ಈ ನೀರಿಗೆ ಅರ್ಧ ಇಂಚಿನಷ್ಟು ಚಕ್ಕೆಯನ್ನ ಸೇರಿಸ್ತಾ ಇದ್ದೀನಿ. ಚಕ್ಕೆಯಲ್ಲಿ ಇರುವಂತಹ ನೈಸರ್ಗಿಕ ಸಂಯುಕ್ತಗಳು ದೇಹದ ಮೆಟಬಾಲಿಸಂ ಹೆಚ್ಚಿಸಿ ಕೊಬ್ಬು ಸುಡಲು ಸಹಾಯವನ್ನ ಮಾಡುತ್ತವೆ. ಅಷ್ಟೇ ಅಲ್ಲದೆ ಚಕ್ಕೆ ದೇಹದ ಶುಗರ್ ಲೆವೆಲ್ ಅನ್ನ ಸಮತೋಲನದಲ್ಲಿ ಇಡುತ್ತದೆ. ಇದರಿಂದ ಹೊಟ್ಟೆ ಹಸಿವು ಕಡಿಮೆಯಾಗಿ ಊಟ ಕಡಿಮೆ ತಿನ್ನಬಹುದು. ಇನ್ನು ಚಕ್ಕೆಯಲ್ಲಿರುವ ಗುಣಗಳು ಆಮ್ಲ ಉತ್ಪಾದನೆಯನ್ನು ಸಮತೋಲನಗೊಳಿಸಿ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ಮುಖ್ಯವಾಗಿ ಚಕ್ಕೆ ಇನ್ಸುಲಿನ್ ಸೆನ್ಸಿಟಿವಿಟಿಯನ್ನು ಹೆಚ್ಚಿಸುವುದರಿಂದ ದೇಹದಲ್ಲಿ ಹೆಚ್ಚುವರಿಯ ಕೊಬ್ಬು ಸಂಗ್ರಹವಾಗದಂತೆ ಸಹಾಯವನ್ನ ಮಾಡುತ್ತದೆ. ನಂತರ ಇದಕ್ಕೆ ಕಾಳು ಮೆಣಸಿನ ಪುಡಿಯನ್ನ ಸೇರಿಸ್ಕೊತಾ ಇದ್ದೀನಿ. ಒಂದು ಎಂಟರಿಂದ ಹತ್ತು ಕಾಳಿನಷ್ಟು ಕಾಳು ಮೆಣಸನ್ನ ನುಣ್ಣಗೆ ಕುಟ್ಟಿ ಅಥವಾ ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡ್ಕೊಳ್ಬೇಕು. ಅರ್ಧ ಸ್ಪೂನಿನಷ್ಟು ಕಾಳು ಮೆಣಸಿನ ಪುಡಿಯನ್ನ ಈ ನೀರಿಗೆ ಸೇರಿಸಬೇಕು. ಕಾಳು ಮೆಣಸು ಯಾವ ರೀತಿ ದೇಹದ ತೂಕವನ್ನ ಕಡಿಮೆ ಮಾಡುತ್ತೆ ಅಂತ ನೋಡೋದಾದ್ರೆ, ಕಾಳು ಮೆಣಸಿನಲ್ಲಿ ಇರುವಂತಹ ಪೈಪರಿನ್ ಅಂಶವು ಶರೀರದ ಕೊಬ್ಬನ್ನ ಕರಗಿಸಲು ಸಹಾಯವನ್ನ ಮಾಡುತ್ತೆ. ಅಷ್ಟೇ ಅಲ್ಲದೆ ಆಹಾರದಲ್ಲಿರುವಂತಹ ಕೊಬ್ಬನ್ನ ಶೋಷಿಸದಂತೆ ತಡೆದು ತೂಕವನ್ನ ಇಳಿಸಲು ಸಹಾಯವನ್ನ ಮಾಡುತ್ತೆ. ಹೊಟ್ಟೆಯ ಉಬ್ಬರ, ಗ್ಯಾಸ್ ಸಮಸ್ಯೆಯನ್ನ ಕಡಿಮೆ ಮಾಡಿ ನಮ್ಮ ಹೊಟ್ಟೆ ಊದಿಕೊಳ್ಳದಂತೆ ಸಣ್ಣದಾಗಿ ಕಾಣುವಂತೆ ಮಾಡುತ್ತದೆ. ಬಹು ಮುಖ್ಯವಾಗಿ ಕಾಳು ಮೆಣಸು ಡಿಟಾಕ್ಸ್ ಪ್ರಕ್ರಿಯೆಯನ್ನ ನಮ್ಮ ದೇಹಕ್ಕೆ ಒದಗಿಸುತ್ತದೆ. ಅಂದರೆ ದೇಹದಲ್ಲಿರುವ ವಿಷಕಾರಿ ಅಂಶಗಳನ್ನ ಹೊರಹಾಕುವಲ್ಲಿ ಸಹಾಯವನ್ನ ಮಾಡುತ್ತೆ. ಅಷ್ಟು ಮಾತ್ರವಲ್ಲದೆ ಅತಿಯಾಗಿ ತಿನ್ನುವುದನ್ನ ತಡೆದು ಕ್ಯಾಲೋರಿಗಳನ್ನ ಕಡಿಮೆ ಮಾಡುತ್ತೆ. ನಂತರ ಇದಕ್ಕೆ ಒಂದು ಅರ್ಧ ಸ್ಪೂನಿನಷ್ಟು ಅರಿಶಿಣದ ಪುಡಿಯನ್ನ ಹಾಕೋತಾ ಇದ್ದೀನಿ. ಅರಿಶಿಣವು ನಮ್ಮ ದೇಹಕ್ಕೆ ಬಹು ಮುಖ್ಯವಾದ ಸಹಾಯವನ್ನ ಮಾಡುತ್ತೆ. ಅರಿಶಿಣದಲ್ಲಿ ಕೊಬ್ಬನ್ನ ಕರಗಿಸುವಂತ ಅತ್ಯುತ್ತಮವಾದಂತಹ ಗುಣವಿದೆ. ಅರಿಶಿಣದಲ್ಲಿರುವ ಕರ್ಕ್ಯುಮಿನ್ ನಮ್ಮ ದೇಹದ ಮೆಟಬಾಲಿಸಂ ವೇಗವನ್ನ ಹೆಚ್ಚಿಸಿ ಕೊಬ್ಬು ಕರಗಿಸಲು ಸಹಾಯವನ್ನ ಮಾಡುತ್ತೆ ಮತ್ತು ನಮ್ಮ ದೇಹದ ಉರಿಯೂತ ಅಂದರೆ ಇನ್ಫ್ಲಮೇಷನ್ ಅನ್ನು ಕಡಿಮೆ ಮಾಡಿ ತೂಕ ಇಳಿಕೆಗೆ ಸಹಾಯವನ್ನ ಮಾಡುತ್ತೆ. ಅರಿಶಿಣದಲ್ಲಿರುವ ಅದ್ಭುತ ಗುಣವು ನಮ್ಮ ಜೀರ್ಣಕ್ರಿಯೆಯನ್ನ ಸುಧಾರಿಸುತ್ತೆ, ಹೊಟ್ಟೆ ಉಬ್ಬರವನ್ನ ಕಡಿಮೆ ಮಾಡುತ್ತೆ. ಇದರಿಂದ ತೂಕ ಇಳಿಕೆ ತುಂಬಾ ವೇಗವಾಗಿ ಆಗತ್ತೆ. ಇನ್ನು ಅರಿಶಿಣದ ಪುಡಿಯು ಕೂಡ ದೇಹದಲ್ಲಿರುವ ವಿಷಕಾರಿ ಅಂಶಗಳನ್ನ ಹೊರಹಾಕಿ ಆರೋಗ್ಯಕರವಾದ ತೂಕ ಇಳಿಕೆ ಮಾಡಲು ಸಹಾಯವನ್ನ ಮಾಡುತ್ತೆ. ನಂತರ ಕುದಿಯುತ್ತಿರುವ ನೀರಿಗೆ ಅರ್ಧ ಇಂಚಿನಷ್ಟು ಶುಂಠಿಯನ್ನ ನುಣ್ಣಗೆ ಜಜ್ಜಿ ಸೇರಿಸ್ಕೊತಾ ಇದ್ದೀನಿ. ಶುಂಠಿ ಎಲ್ಲರಿಗೂ ತಿಳಿದಿರುವ ಹಾಗೆ ಮೆಟಬಾಲಿಸಂ ಬೂಸ್ಟರ್ ಅಂತ ಹೇಳ್ಬೋದು. ಶುಂಠಿ ನಮ್ಮ ದೇಹದ ಉಷ್ಣತೆಯನ್ನ ಹೆಚ್ಚಿಸುತ್ತೆ. ಥರ್ಮೋಜೆನಸಿಸ್ ಅನ್ನ ಹೆಚ್ಚಿಸೋದ್ರಿಂದ ಕ್ಯಾಲೋರಿಗಳನ್ನ ಬೇಗನೆ ಕರಗಿಸಲು ಸಹಾಯವನ್ನ ಮಾಡುತ್ತೆ. ಹಸಿ ಶುಂಠಿಯ ಸೇವನೆಯಿಂದ ಆಹಾರದ ಸೇವನೆ ಕೂಡ ನಿಯಂತ್ರಣಕ್ಕೆ ಬರುತ್ತೆ. ಹಸಿವನ್ನ ಕಡಿಮೆ ಮಾಡಿ ನಾವು ಹೆಚ್ಚಿನ ಆಹಾರವನ್ನ ಸೇವನೆ ಮಾಡೋದ್ರಿಂದ ಇದು ನಮ್ಮನ್ನ ಕಾಪಾಡುತ್ತೆ. ಆಹಾರ ತಿನ್ನುವ ಆಸೆಯನ್ನ ಕಡಿಮೆ ಮಾಡಿ ನಮ್ಮ ತೂಕ ಅತಿ ವೇಗವಾಗಿ ಇಳಿಯುವಂತೆ ಸಹಾಯವನ್ನ ಮಾಡುತ್ತೆ. ಹಸಿ ಶುಂಠಿಯಿಂದ ನಮ್ಮ ಜೀರ್ಣಕ್ರಿಯೆ ಸುಧಾರಣೆಯಾಗತ್ತೆ. ಹೊಟ್ಟೆ ಉಬ್ಬರ ಮತ್ತು ಗ್ಯಾಸ್ ಸಮಸ್ಯೆಯನ್ನ ಕಡಿಮೆ ಮಾಡಿ ನಮ್ಮ ದೇಹವನ್ನು ಲಘುವಾಗಿಸುತ್ತೆ. ಬಹು ಮುಖ್ಯವಾಗಿ ಹಸಿ ಶುಂಠಿಯ ಸೇವನೆಯಿಂದ ನಮ್ಮ ಲಿವರ್ಗಳಲ್ಲಿ ಕೊಬ್ಬು ಸೇರುವುದನ್ನ ತಡೆದು ಫ್ಯಾಟ್ ಬರ್ನಿಂಗ್ ಪ್ರಕ್ರಿಯೆಯನ್ನ ವೇಗಗೊಳಿಸುತ್ತದೆ ಮತ್ತು ದೇಹದಲ್ಲಿರುವ ವಿಷಕಾರಿ ಪದಾರ್ಥಗಳನ್ನ, ವಿಷಕಾರಿ ಅಂಶಗಳನ್ನ ಹೊರಹಾಕುವಲ್ಲಿ ಸಹಾಯವನ್ನ ಮಾಡುತ್ತೆ. ಇದರಿಂದ ನಾವು ಆರೋಗ್ಯಕರವಾಗಿ ತೂಕವನ್ನ ಇಳಿಕೆ ಮಾಡಿಕೊಳ್ಳಬಹುದು. ನೋಡಿ, ನಾವು ತಯಾರಿಸುತ್ತಿರುವ ಡ್ರಿಂಕ್ಸ್ ಈಗ ಚೆನ್ನಾಗಿ ಕುದ್ದಿದೆ. ಇದನ್ನ ನಾನು ಒಂದು ಗ್ಲಾಸ್ಗೆ ಸೋಸ್ಕೋತಾ ಇದ್ದೀನಿ. ಮತ್ತು ಈ ಡ್ರಿಂಕ್ನ ಯಾವಾಗ ಯಾವಾಗ ಕುಡಿಬೇಕು ಅಂದ್ರೆ, ನೀವು ದಿನಾ ಕುಡಿಯೋದ್ರಿಂದ ಇದರ ಎಫೆಕ್ಟು ಜಾಸ್ತಿನೇ ಇರುತ್ತೆ. ಯಾಕಂದ್ರೆ ಈ ಡ್ರಿಂಕ್ಗೆ ನಾವು ಬರೀ ಉಷ್ಣತೆ ಜಾಸ್ತಿ ಇರುವಂತಹ ಪದಾರ್ಥಗಳನ್ನ ಬಳಸಿದ್ದೀವಿ. ಹಾಗಾಗಿ ಏಳು ದಿನದಲ್ಲಿ ಐದು ದಿನಗಳು ಮಾತ್ರ ಈ ಡ್ರಿಂಕನ್ನ ಕುಡಿಬೇಕು. ನೀವೇನಾದ್ರೂ ತುಂಬಾ ದಪ್ಪ ಇದ್ದೀರಾ ಅಂತ ಅಂದ್ರೆ ಬೆಳಗ್ಗೆ ಒಂದು ಲೋಟ ಊಟಕ್ಕಿಂತ ಅಥವಾ ಎದ್ದ ತಕ್ಷಣ ಈ ರೀತಿ ಡ್ರಿಂಕನ್ನ ಮಾಡ್ಕೊಂಡು ಕುಡಿಯೋದ್ರಿಂದ ಹೆಲ್ಪ್ ಆಗುತ್ತೆ. ಮತ್ತು ರಾತ್ರಿ ಮಲಗುವಾಗ ಕೂಡ ಒಂದೇ ಒಂದು ಗ್ಲಾಸ್ನಷ್ಟು ಈ ಡ್ರಿಂಕನ್ನ ಮಾಡ್ಕೊಂಡು ಕುಡೀರಿ. ನೀವು ಸ್ವಲ್ಪ ಕಡಿಮೆ ತೂಕ ಇದ್ದೀರಾ, ಸ್ವಲ್ಪ ಸ್ವಲ್ಪ ವೆಯ್ಟ್ ಲಾಸ್ ಮಾಡ್ಬೇಕು ಅಂತ ಇದ್ರೆ ದಿನಕ್ಕೆ ಒಂದು ಬಾರಿ ಈ ಡ್ರಿಂಕನ್ನ ಕುಡಿದ್ರೆ ಸಾಕು. ಏಳು ದಿನದಲ್ಲಿ ಐದು ದಿನ ಮಾತ್ರ ಈ ಡ್ರಿಂಕನ್ನ ಕುಡೀರಿ, ಇನ್ನು ಎರಡು ದಿನ ಕುಡಿಬಾರ್ದು. ಇನ್ನು ಈ ಡ್ರಿಂಕನ್ನ ಯಾರೆಲ್ಲ ಕುಡಿಬಹುದು ಅಂದ್ರೆ, ಶುಗರ್ ಸಮಸ್ಯೆ ಇರುವವರು, ಅತಿ ಹೆಚ್ಚು ತೂಕವನ್ನ ಉಳ್ಳಂಥವರು ಮತ್ತು ಥೈರಾಯ್ಡ್ ಸಮಸ್ಯೆ ಇರುವವರು ಕೂಡ ಇದನ್ನ ಕುಡಿಬೋದು. ಪಿ ಸಿ ಒ ಡಿ ಸಮಸ್ಯೆ ಇರುವವರು ಕೂಡ ಈ ಡ್ರಿಂಕನ್ನ ಕುಡಿಬೋದು. ಈ ಡ್ರಿಂಕನ್ನ ಯಾರೆಲ್ಲ ಕುಡಿಬಾರ್ದು ಅನ್ನೋದಾದ್ರೆ ಬಾಣಂತಿಯರು, ಅಂದರೆ ಬ್ರೆಸ್ಟ್ ಫೀಡಿಂಗ್ನ ಯಾರೆಲ್ಲ ಮಾಡ್ತಿರ್ತಾರೆ ಅಂಥವ್ರು ಈ ಡ್ರಿಂಕನ್ನ ಕುಡಿಬಾರ್ದು. ನೋಡಿದ್ರಲ್ಲ ಸ್ನೇಹಿತರೆ, ಹೇಗೆಲ್ಲ ಸುಲಭ ರೀತಿಯಲ್ಲಿ ಮನೆಯಲ್ಲಿರುವ ಪದಾರ್ಥಗಳನ್ನೇ ಬಳಸಿ ತೂಕವನ್ನ ಇಳಿಕೆ ಮಾಡ್ಕೊಳ್ಬೋದು ಅಂತ. ಈ ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ಮತ್ತು ಮರಿದೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.